ನನ್ನ ಎಗನೆಸ್ಟ ಕೋರ್ಟ್ಗೆ ಹೋಗ್ತಿದ್ದೀರಾ? ನನ್ನ ಮಕ್ಕಳ ಕಳಿಸ್ತೀನಿ. ಏಯ್ ಹಾಕ್ರ ಪೆಟ್ರೋಲ್. ಏನ್ರ ಮಾಡ್ತಾ ಇದ್ದ? ಏನ್ ಮಾಡ್ತಿದ್ಯಾ ನೀನು?
Om Namah Shivaya ಇದನ್ ನಮಮ. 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 Om Namah Shivaya ಇದನ್ ನಮಮ.
ಓಂ ಶಿವಪುತ್ರಾಯ ನಮಃ. ಓಂ ಗೌರಿ
ಸಾಯೋದಂತೂ ಸತ್ತೆ. ಥೂ ಬೋಳಿ ಮಗನೇ, ಆ ಯಲಂಕದಲ್ಲಿರೋ ಇಪ್ಪತ್ತೈದು ಎಕರೆ ನನ್ನ ಹೆಸರು ಬರು ಸಾಯಕ್ಕಿಲ್ವಾ? ಎಕರೆಗೆ ಇಪ್ಪತ್ತೈದು ಲಕ್ಷ ಓಡ್ತಾ ಇದೆ. ಆದ್ರೂ ಏನ್ ಮಾಡ್ಲಿ, ಪ್ರತಿ ವರ್ಷ ನಿನಗೆ ಪಿಂಡ ಬಿಡ್ತಾನೆ ಇರ್ಬೇಕು. ನನ್ನ ಕರ್ಮ ಎಲ್ಲೇ ಸಿಗಾಕೊಂಡೆ ಸಿಗಾಕೊಂಡೆ.
ರಣಧೀರ್, ರಣಧೀರ್,
ಯಾರವ್ರು ಯಾರವ್ರು ಹುಟ್ಸಿರೋ ನನ್ನ ತಂದೆನೆ ನನ್ನ ಹೆಸರು ಕರೆಯೋಕೆ ಹೆದರ್ತಾ ಇದ್ದ. ಅಂತದ್ರಲ್ಲಿ ಹೈ ಎಮೋಷನಲ್ ಕರೆಯೋದಕ್ಕೆ ನೀನ್ ಯಾವನೋ ರಾಸ್ಕಲ್.
ಜಾಸ್ತಿ ಮಾತಾಡೋಕೆ ಟೈಮ್ ಇಲ್ಲ. ಯಾರ್ ಪಿಂಡ ಬಿಡ್ತಾ ಇದೀಯಾ?
ನಮ್ಮ ಅಪ್ಪಂದು ನಿನಗೆ ಯಾಕೆ?
ಹಾಗೆ ನಿನ್ ಪಿಂಡನ ನಿನ್ ಕೈಯಿಂದಲೇ ಬಿಟ್ಬಿಡು.
<laughs> ನಾನ್ ಯಾರು? The great builder Ranadheera. ನನ್ನ ಹೆಸರು ಕೇಳಿದ್ರೆ ಗವರ್ಮೆಂಟ್ ಆಫ್ ಕರ್ನಾಟಕ ಶೇಕ್ ಆಗುತ್ತೆ. ಅಂಥದ್ರಲ್ಲಿ ನನ್ನ ಪಿಂಡನ ನನ್ನ ಕೈಯಿಂದ ನಾನೇ ಬಿಡ್ಬೇಕಂತ ಹೇಳ್ತಿದ್ಯಲ್ಲ. ಹೋಗ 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 ಹೋಗ. ಏಯ್, ಏನೇ ಗುರಾಯಿಸ್ತಾ ಇದೀಯಾ? ಏನ್ ಹಂಗ್ ಗುರಾಯಿಸ್ತಾ ಇದೀಯಾ?
ನಾನು ಬಂದಿದ್ದು ಹೋಗಕ್ಕಲ್ಲ ರಣಧೀರ್, ನಿನ್ನನ್ನ ಎತ್ತೋಕೆ. ಅನಾಥಾಶ್ರಮದ ಜಾಗನ ಮಠ ಹಾಕಿ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಗುದ್ದಲಿ ಪೂಜೆ ಮಾಡಕ್ಕೆ ಹೊರಟಿದೆಯಲ್ಲ, ನೀನೊಬ್ಬ ಮನುಷ್ಯನ? ಪೊಲಿಟಿಕಲ್ ಇನ್ಫ್ಲೂಯೆನ್ಸ್, ಪೊಲೀಸ್ ಬ್ಯಾಕಿಂಗ್, ರೌಡಿಗಳ ಸಪೋರ್ಟ್ ಇದೆ ಅಂದ ಮಾತ್ರಕ್ಕೆ ನೀನ್ ಏನ್ ಬೇಕಾದ್ರೂ ಮಾಡಬಹುದು ಅಂದ್ಕೊಂಡಿದೀಯಾ? ಹ್ಮ್ ಪೆಟ್ರೋಲ್ ಹಾಕಿ ಸುಟ್ಟು ಬೂದಿ ಮಾಡಿದ್ಯಲ್ಲ, ಅವರ ಪ್ರಾಣದ ಬೆಲೆ ಏನೋ ಅಂತ ನಿನಗೆ ಗೊತ್ತಾಗ್ಲಿಲ್ವಾ? ಜನ್ಮದಾತ ಜನ್ಮ ಕೊಡ್ತಾನೆ, ಅನ್ನದಾತ ಅನ್ನ ಕೊಡ್ತಾನೆ. ಅದನ್ನ ಕಿತ್ಕೊಳ್ಳಕ್ಕೆ ನೀನ್ ಯಾರು? ರಣಧೀರ್, ನಾನು ಪ್ರಾಣದಾತ ಅಲ್ಲ. ಅಧರ್ಮದ ವಿರುದ್ಧ ನಂದೇ ಆದ ಒಂದು ಸಿದ್ಧಾಂತವಿದೆ. Om Namah Shivaya.
ಹ್ಮ್.
ಅಣ್ಣ, ಅಣ್ಣ, ನೀವು ನೂರು ವರ್ಷ ಚೆನ್ನಾಗಿರ್ಬೇಕು.
ಹ್ಮ್ ನಡಿ.
ಏ, ಯಾರೇ ನೀವು? ಏನ್
ಹ್ಮ್.
ಯಾರ್ ನೀವು?
ಸ್ಪೆಷಲ್ ಆಫೀಸರ್, ಇವರಿಗೋಸ್ಕರ ಬಂದಿದ್ದೀನಿ.
ಊಟ ಮಾಡೋ ಟೈಮ್ಗೆ ಬಂದಿದ್ದೀರಾ? ಮೊದ್ಲು ಊಟ ಮಾಡಿ.
ಇವರ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು.
ಇವರು ಊಟ ಮಾಡುವಾಗ ಯಾರ ಜೊತೆನೂ ಮಾತಾಡೋದಿಲ್ಲ. ಮೊದ್ಲು ಊಟ ಮಾಡಿ, ಆಮೇಲೆ ನಿಧಾನವಾಗಿ ಮಾತಾಡುವಿರಂತೆ. ಪರವಾಗಿಲ್ಲ, ಕೂತ್ಕೊಳ್ಳಿ. ಊಟದ ವಿಚಾರದಲ್ಲಿ ಯೋಚನೆ ಮಾಡ್ಬೇಡಿ.
ಅಂಕಲ್, ನಿಮ್ಮ ಹೆಸರೇನು?
ಪಾರ್ಥ ಅಂದ್ರೆ ಅರ್ಜುನ. ಇಟ್ ಹೆಜ್ಜೆ ಹಿಂದೆ ಇಡೋದಿಲ್ಲ, ಬಿಟ್ಟು ಬಾಣ ಗುಂಡಿಗೆ ಸೀಳದೆ ಬಿಡೋದಿಲ್ಲ. ಏನ್ ನಿನ್ ಹೆಸರು?
ದಾದಾ.
ದಾದಾ ಅಣ್ಣ. ನೀವೇನ್ ಪೂಲನ್ ದೇವಿನ?
ಅಂಕಲ್, ಹ್ಮ್ ಎತ್ಕೊಳ್ಳಿ.
ದಾದಾ ಅಂತ ಹೆಸರಿಟ್ಕೊಂಡಿದೀಯ, ಮೇಲೆ ಹೇಳೋ ತಾಕತ್ತಿಲ್ಲ. Physically handicap. I am sorry.
ನಿನ್ ಸಿಂಪತಿ ನನಗೆ ಬೇಕಾಗಿಲ್ಲ. ಬಂದ್ ವಿಷಯ ಮಾತಾಡೋಣ ಬಾ.
ಶಬಾಷ್ ಶಬಾಷ್. ಇವನು ಪ್ರೆಸಿಡೆಂಟ್ ಆಫ್ ಇಂಡಿಯಾನೂ ಅಲ್ಲ, ಪ್ರೈಮ್ ಮಿನಿಸ್ಟ್ರು ಅಲ್ಲ, ಗವರ್ನರ್ ಅಲ್ಲ, ಚೀಫ್ ಮಿನಿಸ್ಟ್ರು ಅಲ್ಲ, I A S ಅಲ್ಲ, I P S ಅಲ್ಲ. ಆದ್ರೂ ನೀವೆಲ್ಲ ಇವನಿಗೆ ಸಲಾಂ ಹೊಡೆದ್ಬಿಟ್ರಿ. ಯಾರ್ ನೀನು? ಅಣ್ಣ, ಲಯನ್. ಎಂಟೈರ್ ಸಿಟಿಗೆ ನೀನು ಲಯನ್. ಹ್ಮ್ ನಿನ್ನ ಸಿಂಹ ಗರ್ಜನೆ ಅನ್ನೋ ಅಟ್ರಾಸಿಟಿಯಿಂದ ಇಡೀ ನಮ್ಮ ಡಿಪಾರ್ಟ್ಮೆಂಟ್ ಡಾಮಿನೇಟ್ ಮಾಡ್ತಾ ಇದೀಯ. ವಿತೌಟ್ ವಾರೆಂಟ್ ನಾನ್ ಯಾರನ್ನೂ ಅರೆಸ್ಟ್ ಮಾಡಲ್ಲ. That is my style. ಇವತ್ತು ನಿನಗೆ ಜಸ್ಟ್ ವಾರ್ನ್ ಮಾಡೋದಕ್ಕೆ ಬಂದೆ. ನೆಕ್ಸ್ಟ್ ಟೈಮ್ ವಿತ್ ವಿಟ್ನೆಸ್ ನಿನ್ನ ಅರೆಸ್ಟ್ ಮಾಡೋದೇ ನನ್ನ ಟಾರ್ಗೆಟ್. Be careful.
ಯಾಕೆ ಅರ್ಥ ಆಗ್ಲಿಲ್ವಾ? ಇವರ್ನ ಇದುವರೆಗೂ ಯಾವ ಪೊಲೀಸ್ ಆಫೀಸರು ಮುಟ್ಟಿದ್ದೇ ಇಲ್ಲ. ನೀವು ಮುಟ್ಟಿ ಮೈಲ್ಗೆ ಮಾಡಿದ್ದೀರಾ. ಅದಕ್ಕೆ ಈ ಅಭಿಷೇಕ್.
ಮಿಸ್ಟರ್ ಪಾರ್ಥ, ನನ್ನನ್ನ ಕರ್ಕೊಂಡು ಹೋಗೋಕೆ ಅರೆಸ್ಟ್ ವಾರೆಂಟ್ ಮಾತ್ರ ಸಾಲದು, ನಾನ್ ಬೇಲಬಲ್ ವಾರೆಂಟು ತರಬೇಕು. ಕಣ್ ತೆರೆದ್ರೆ ಭಸ್ಮ ಆಗೋಗ್ತೀಯ, ಗನ್ ತೆಗಿದ್ರೆ ಸುಟ್ಟು ಬೂದಿ ಆಗ್ತೀಯ. Om Namah Shivaya.
ನಿನ್ನ ಭಸ್ಮ ಬೂದಿಗೆಲ್ಲ ಹೆದರ್ತಾ ಇಲ್ಲ ಈ Partha. Wait for a time.
Uncle, Tata Tata Dada.
ಇವತ್ತು ಮೂರು ವರ್ಷ ಆಯ್ತು ನನ್ನ ಅಣ್ಣನ ಜೈಲಿಗೆ ಕಳಿಸ್ದೆ. ಅವತ್ತಿಂದ ತಲೆ ಕೆಡಿಸ್ಕೊಂಡು ನಾನು ಹುಚ್ಚ ಆಗ್ಬಿಟ್ಟಿದ್ದೀನಿ. ಯಾವ ಮೆಂಟಲ್ ಹಾಸ್ಪಿಟಲ್ಗೆ ಹೋದ್ರು ನನಗೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಮನೇಲಿ ಕೂತ್ಕೊಂಡು ಆವಾಜ್ ಹಾಕಿದ್ರೆ ಕಾಲಡಿಗೆ ಬಂದ್ ಬೀಳ್ತಾ ಇದ್ದ ರೋಲ್ ಕಾಲು ಇವತ್ತು ಖುದ್ದಾಗಿ ನಾನೇ ಮಾರ್ಕೆಟ್ ಹೋಗಿ ಪ್ರೆಸೆಂಟ್ ಕೊಟ್ರು ರೋಲ್ ಕಾಲ್ ಬರ್ತಾ ಇಲ್ಲ. ಇನ್ನಿನ್ ಸುಮ್ನೆ ಬಿಟ್ರೆ ನನ್ ಸಮಾಧಿ ಮಾಡ್ಬಿಡ್ತೀಯ.
ಈ ಅಣ್ಣನ ಎತ್ತೋಕೆ ಎಷ್ಟೋ ಜನ ನಿದ್ರೆಯಲ್ಲಿ ಕನಸು ಕಾಣ್ತಾ ಇದ್ದಾರೆ. ಆದ್ರೆ ನೀನು ಹಾಡು ಹಗಲಲ್ಲೇ ಎಚ್ಚರ ಇದ್ದೇ ಕನಸು ಕಾಣ್ತಾ ಇದೀಯಾ ಅಂದ್ರೆ <laughs> ನಿನ್ನಂತ ಹುಚ್ಚ ಈ ಪ್ರಪಂಚದಲ್ಲೇ ಇಲ್ಲ. ಏಯ್, ನಿಮ್ಮ ಅಣ್ಣನೇ ಏನು ಕಿತ್ಕೊಳಕ್ಕಾಗ್ಲಿಲ್ಲ, ನೀನಿನ್ನು ಹ್ಮ್ ಕರೆಕ್ಟ್ ಆಗಿ ಕುತ್ತಿಗೆಗಿಟ್ಟಿದೀಯ. ಶಬಾಸ್. ಹ್ಮ್ ಚುಚ್ಚೋ, ಹಾಕೋ, ಹೊಡಿಯೋ. ಹ್ಮ್ ನಾನೇ ಎದುರು ನಿಂತ್ಕೊಂಡು ಚುಚ್ಚು ಅಂತ ಹೇಳಿದ್ರು ಚುಚ್ಚೋ ಗಂಡಸ್ತನ ಇಲ್ದಿದ್ಮೇಲೆ ಇವನೆಂತ ಹಾಫ್ ಮೀಟರ್ ರೌಡಿನೋ. ಅಯ್ಯೋ.
ಉಸಿರಾಡಿದ್ರೆ ಹೊಸ್ಕಾಗ್ಬಿಡ್ತೀನಿ, ಸದ್ದಿಲ್ದೆ ಮುಚ್ಚಾಕ್ಬಿಡ್ತೀನಿ.
ನಮ್ಮ ಅಣ್ಣ ಜೈಲಿಂದ ಬರ್ಲಿ, ನಿನ್ನ ಆಮೇಲೆ ನೋಡ್ಕೋತೀನಿ.
Sir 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 ಜೈಲ್ಗೆ ಹೋಗೋ ಕಾರಣ ಏನು ಸರ್? ಇಷ್ಟು ವರ್ಷ ನೀವು ಜೈಲಿನಲ್ಲಿ ಏನ್ ಮಾಡ್ತಾ ಇದ್ರಿ ಸರ್? ಇದುವರೆಗೂ ಎಷ್ಟು ಕೊಲೆ ಮಾಡಿದಿರಿ ಸರ್?
ಸರ್, ಜೈಲಿಂದ ಈಗ ತಾನೇ ರಿಲೀಸ್ ಆಗಿ ಬರ್ತಾ ಇದ್ದೀರಾ, ಮುಂದೆ ಯಾರನ್ನ ಎತ್ಬೇಕಂತ ಇದ್ದೀರಾ ಸರ್? ಸರ್ ಹೇಳಿ ಸರ್.
ಪ್ಲೀಸ್ ಹೇಳಿ ಸರ್.
Sir please sir.
ಬಾರೆ ಕಡೆ, ಬಾರೆ ಕಡೆ, ಬಾರೆ ಕಡೆ.
Sir
ಲೋಫರ್ ನನ್ನ ಮಗನೇ, ಬಾಯಿ ಕಡೆ ಮುಖದ ಮೇಲೆ ನೋಡ್ಬಿಡ್ತೀನಿ ನೋಡು. ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಿದೆ?
ಜೈಲು ಸರ್.
ಯಾವ ಜೈಲು?
Central jail.
Central jail. ಈ ಬ್ಯಾಕ್ ಡ್ರಾಪ್ ಅಲ್ಲಿ ನಾನು ಸ್ಟಿಲ್ ತೆಗೆದು ನನ್ನ ಲೈಫ್ ಸ್ಪಾಯ್ಲ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ ಬಂದಿದ್ದೀರಾ?
ಸರ್, ಏನ್ ಹೇಳ್ತಿದ್ದೀರಾ?
ನನ್ ಸ್ಟಿಲ್ ತೆಗಿಬೇಕು ಅಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ವಿಧಾನಸೌಧ ಇರಬೇಕು, ಇಲ್ಲ ಲಿಬರ್ಟಿ ಸ್ಟ್ಯಾಚು ಇರಬೇಕು. ಎರಡೂ ಇಲ್ಲ. ಹಾ, ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ ಲೋ ಆಂಗಲ್ ಹೊಡ್ಕೋ.
Sir top angle ಹೋಗ್ಲಾ?
ನನ್ನ ಮಗನೇ, ಒಂದ್ ಮ್ಯಾಗಝಿನ್ ಅಲ್ಲಿ ಮಿಸ್ ಆದ್ರೂ ಸಾಯ್ಸಾಕ್ಬಿಡ್ತೀನಿ. ಫ್ರಂಟ್ ಪೇಜ್ ಅಲ್ಲಿ ಬಂದ್ರೆ ಮರ್ಡರ್ ಮಾಡ್ಬಿಡ್ತೀನಿ. ಯಾಕೆಂದ್ರೆ ಇಂಡಸ್ಟ್ರಿಲಿ ಹೊಟ್ಟೆ ಹೊರ್ಕೊಳ್ಳೋ ಜನ ಇದಾರೆ. ಆ ಇದಾರೆ, ಬೇಗ ತಿಳ್ಕೊ.
Sir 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 please sir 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 ಕೆಲವು ಪ್ರಶ್ನೆಗಳು ಕೇಳಬೇಕು, ದಯವಿಟ್ಟು ಅವಕಾಶ ಮಾಡ್ಕೊಡಿ ಸರ್.
ಹ್ಮ್ ನೀವೇನೋ ಪ್ರಶ್ನೆಗಳು ಕೇಳ್ಬಿಡ್ತೀರಾ, ಉತ್ತರ ಕೊಡೋರು ನಾವು, ಸಿಗಾಕೊಳ್ಳೋರು ನಾವು. ಯಾಕ್ ಬೇಕು? ಟೈಮ್ ಸರಿ ಇಲ್ಲ. I am very busy in India.
Sir sir please sir please sir.
ಈ ಪೇಪರ್ ಒಂದು ಎದುರಾಕೊಂಡ್ರು ಕಷ್ಟ, ಸುಮ್ಮನೆ ಇದ್ರು ನಷ್ಟ. ಯಾಕ್ ಬೇಕು? ನೀನ್ ಫಿಗರ್ ಅಂತ ಎತ್ತಕೊಂಡು ಹೋಯ್ತಾ ಇದೀನಿ, please sit down.
sir ನಾವು ಬರ್ತೀವಿ ಸರ್.
Thank you sir.
ಸರ್ ಪ್ಲೀಸ್ ಸರ್, ನಾವು ಬರ್ತೀವಿ ಸರ್.
ಅಲ್ರಯ್ಯ, ನೀವೇನ್ ಮೌಂಟ್ ಕಾರ್ಮಲ್ ಕಾಲೇಜ್ ಪೀಸ್ಗಳ? ಪ್ಲೀಸ್ ಕಳ್ಸ್ಕೊಳ್ಳಿ.
ಸರ್ ನಾವು ಚೆನ್ನಾಗಿಲ್ಲ ಸರ್.
ಡ್ರೈವರ್.
ನಾವು ಬರ್ತೀವಿ ಸರ್. ಏನ್ರಯ್ಯ ಹುಡುಗಿರಿಗೆ ಇಷ್ಟೊಂದು ಡಿಮ್ಯಾಂಡು, ನಾನಾದ್ರೂ ಫಿಗರ್ ಆಗ್ಬಾರ್ದಾಗಿತ್ತ?
ಸರ್, ನೀವು ಜೈಲ್ ಹೋಗಿದ್ದ ಉದ್ದೇಶ?
ಅದ ವೆರಿ ಸಿಂಪಲ್ ಬಿಡಿ. ನಾನ್ ಲೈಟ್ ಆಗಿ ಒಂದ್ ಹದಿಮೂರು ಪೆಗ್ ಹೊಡೆದು ಮುದ್ದೆ ತಿಂದು ನಿದ್ದೆ ಮಾಡ್ತಾ ಇದ್ದೆ. ಅರ್ಧ ರಾತ್ರಿ ದೆವ್ವ ಓಡಾಡೋ ಟೈಮಲ್ಲಿ ನಿಮ್ಗೆ ಡಾಕುರಾಣಿ ಫೂಲನ್ ದೇವಿ ಗೊತ್ತಾ?
ಗೊತ್ತು ಸರ್. ಯಾಕೆ?
ಆ ಸ್ಟೈಲಲ್ಲಿ ಲೇಡಿ ಪೊಲೀಸ್ ಆಫೀಸರ್ ಬಂಡೆ ಡೈನಾಮಿಕ್ ಎಂಟ್ರಿ ಕೊಟ್ಬಿಟ್ಲು. ನೈಟ್ ಅಲ್ಲಿ ಟೈಟ್ ಆಗಿ ಕ್ವೈಟ್ ಆಗಿ ಮಲಗಿದ್ ನನ್ಗೆ ಬ್ರೈಟ್ ಆಗಿ ಗಂಟೆ ಬರ್ಸಿ ಎಬ್ಬಿಸ್ಬಿಟ್ಟು ಏನಂದ್ಲು ಗೊತ್ತಾ? ನೀನೊಬ್ಬ ಷಂಡ ಅಂದ್ಬಿಟ್ಲು. ನನ್ಗೆ ಯಾಕೋ ತಲೆ ಕೆಟ್ಟೋಯ್ತು. ಗಂಟೆ ಬೇರೆ ಹನ್ನೆರಡಾಗಿತ್ತು. ಎತ್ತಾಕೊಂಡೋಗಿ ರೇಪ್ ಮಾಡ್ಬಿಟ್ಟೆ. ಅಷ್ಟಕ್ಕೆ ಸುಮ್ಮನೆ ಬಿಟ್ಲಾ? ಕೋರ್ಟ್ವರೆಗೂ ಎಳ್ದೇ ಬಿಟ್ಲು. ಕೋರ್ಟ್ನಲ್ಲಿ ಬೇಡ ಬೇಡ ಅಂತ ಕೈ ಮುಗಿದು ಬೇಡ್ಕೊಂಡೆ.
ರಿಟೈರ್ ಆಗೋ ಟೈಮಲ್ಲಿ ಒಳ್ಳೆ ಕೇಸ್ ಸಿಕ್ತು ಅಂತ ಮೂರು ವರ್ಷಕ್ಕೆ ಫಿಟ್ ಮಾಡೇ ಬಿಟ್ಟ. ನನಗೆ ಯಾಕೋ ಕಮ್ಮಿ ಅನ್ನಿಸ್ತು, ಅವನ್ನೇ ಎತ್ಬಿಟ್ಟೆ. ಹದ್ನಾಲ್ಕು ವರ್ಷಕ್ಕೆ ಆರ್ಡರ್ ಮಾಡಿದ್ರು, ಮೂರೇ ವರ್ಷಕ್ಕೆ ಬಾರ್ಡರ್ ಕ್ರಾಸ್ ಮಾಡಿ ಬಂದ್ಬಿಟ್ಟೆ. ಇದ್ರಲ್ಲಿ ನಂದೇನಾದ್ರೂ ತಪ್ಪಿದ್ಯಾ?
ಛೇ ಪಾಪ, ನಿಮ್ದೇನು ತಪ್ಪಿಲ್ಲ ಬಿಡಿ. ಆ, ಅಲ್ಲ ಸರ್, ನೀವು
ಈ ಕಡೆ ವಿಧಾನಸೌಧ, ಈ ಕಡೆ ಹೈಕೋರ್ಟ್, ಯಾರಾದ್ರೂ ಕೇಳಿಸ್ಕೊಂಡ್ಬರ್ತಾರೆ. ಎಲ್ರು ಬೆರಳು ಕೊಟ್ರೆ ಹಸ್ತ ನುಂಗ್ತಾರೆ, ನೀವು ಫುಲ್ ಬಾಡಿನ ನುಂಗಂಗ್ ಕಾಣಿಸ್ತಿದ್ದೀರಾ.